Siddaramaiah ಸಾಹೇಬರಿಗೆ. ವೇದಿಕೆ ಮೇಲೆ ಆಸೀನರಾಗಿರುವಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಉಪಮಂತ್ರಿ ಮುಖ್ಯಮಂತ್ರಿಗಳಾದಂಥ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಅದೇ ರೀತಿ ನಮ್ಮ ಎಲ್ಲ ಹಿರಿಯ ಸಚಿವರೇ, ಶಾಸಕರೇ, ಪಕ್ಷದ ಎಲ್ಲ ಕಾರ್ಯಕರ್ತರೇ, ವಿಶೇಷವಾಗಿ ನಮ್ಮ ಮುಂಚೂಣಿ ಘಟಕದ ಎಲ್ಲ ಪದಾಧಿಕಾರಿಗಳೇ, ನನ್ನ ಮಹಿಳಾ ಕಾಂಗ್ರೆಸ್ಸಿನ ಎಲ್ಲ ಸಹೋದರಿಯರೇ, ಮೊದಲನೇದಾಗಿ ನಾನು ತಮ್ಮೆಲ್ಲರ ಆಶೀರ್ವಾದ, ಸಲಹೆ ನಾನು ಕೇಳಕ್ ಬಯಸ್ತೀನಿ. ಎಲ್ಲರ ಹಿರಿಯರ ಎಲ್ಲರ ಆಶೀರ್ವಾದದಿಂದ ನನಗೆ ಮಹಿಳಾ ಕಾಂಗ್ರೆಸ್ ನಮ್ಮ ರಾಜ್ಯದಲ್ಲಿ ಸಂಘಟನೆ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ನನ್ನ ಸೌಭಾಗ್ಯ ಅಂತ ನಾನು ಹೇಳಕ್ ಬಯಸ್ತೀನಿ. ಇವತ್ತು ಒಂದು ಬಹಳ ಕರಾಳವಾದ ದಿನ. ತಮಗೆ ಗೊತ್ತಿದೆ, ಈಗ ಇತ್ತೀಚೆಗೆ ಏನ್ ನಡೀತಾ ಇದೆ ಅಂತ ನಾವೆಲ್ಲರೂ ಸಹ ನಾವು ನೋಡ್ತಾ ಬಂದಿದ್ದೀವಿ. ಇವತ್ತು ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ನಾಲ್ಕು ವರ್ಷ ಏನಾದರೂ ಒಳ್ಳೆ ಕೆಲಸ ಮಾಡಿದ್ರಾ? ಇಲ್ಲ, ಬರೀ ಭ್ರಷ್ಟಾಚಾರ. ನಲ್ವತ್ತು ಪರ್ಸೆಂಟ್ ಸರ್ಕಾರ ಅಂತ ಹೆಸರು ಬಂತು ಬಿ ಜೆ ಪಿ ಸರ್ಕಾರಕ್ಕೆ ನಮ್ಮ ರಾಜ್ಯದಲ್ಲಿ, ಹೌದಾ ಇಲ್ವಾ? ಈಗ ನಾನು ವಿಶೇಷವಾಗಿ ನಮ್ಮ ಕುಮಾರಣ್ಣ ಅವ್ರಿಗೆ ನಾನು ಕೇಳಕ್ ಬಯಸ್ತೀನಿ. ನಮ್ಮ ಸಮ್ಮಿಶ್ರ ಸರ್ಕಾರ ಇದ್ದಾಗ, ತಾವೇ ಮುಖ್ಯಮಂತ್ರಿಗಳಾಗಿದ್ದಾಗ ಬಿ ಜೆ ಪಿ ಜೊತೆ ತಾವು ನಿಜವಾಗ್ಲೂ ನಮ್ಮ ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ನಮ್ಮ ಕಾಂಗ್ರೆಸ್ ಸರ್ಕಾರ ಒಂದು ಕಾಲು ವರ್ಷದಿಂದ. ಈಗ ನಾವು ಎಲ್ಲೋ ಒಂದು ಕಡೆ ಆಲೋಚನೆ ಮಾಡಬೇಕಾಗಿರುವಂಥ ಒಂದು ಪರಿಸ್ಥಿತಿ ಬಂದಿದೆ. ನಮ್ಮ ನೆಚ್ಚಿನ ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಸಾಹೇಬ್ರ ಅಂತ ಶ್ರೀ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಅನ್ನ ಭಾಗ್ಯ ಕೊಟ್ಟಂತ ಮಹಾನ್ ವ್ಯಕ್ತಿ. ಮೂಲೆ ಮೂಲೆ ಮಹಿಳೆಯರು ಓಡಾಡ್ತಾ ಇದ್ದಾರೆ. ಒಬ್ಬ ಪೌರ ಕಾರ್ಮಿಕ, ಒಬ್ಬ ಹೆಣ್ಮಗಳು ಸ್ವಾಭಿಮಾನದಿಂದ ಬಸ್ ಹತ್ತಿ ಕೆಲ್ಸಕ್ಕೆ ಹೋಗ್ತಿದ್ದಾಳೆ. ಒಬ್ಬ ಹೆಣ್ಮಗಳು ಅವಳ ಮಗನ ಫೀಸ್ ಕಟ್ಟಕ್ಕಾಗ್ತಿದೆ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಹಣದಿಂದ. ಗೃಹ ಜ್ಯೋತಿ ಎಷ್ಟು ಒಳ್ಳೇದಾಗ್ತಿದೆ, ಯುವ ನಿಧಿ ಎಷ್ಟು ಒಳ್ಳೇದಾಗ್ತಿದೆ ಅಂತ ಎಲ್ರಿಗೂ ಸಹ ಗೊತ್ತಿದೆ. ಈಗ ಬಿ ಜೆ ಪಿ ಅವರಿಗೆ, ಜೆ ಡಿ ಎಸ್ ಅವರಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ ನೋಡಿ. ಯಾಕಂದ್ರೆ ಹೊಟ್ಟೆ ಉರಿಗೆ ಔಷಧಿ ಇಲ್ಲ, ಇದೆಯಾ? ಇಲ್ಲ. ಹಾಗಾಗಿ ಈಗ ಈ ಗವರ್ನರ್, ನನಗೆ ನಮ್ಮ ಕರ್ನಾಟಕ ರಾಜ್ಯಪಾಲರ ಮೇಲೆ ಬಹಳ ಗೌರವ ಇತ್ತು. ಆದರೆ ಇತ್ತೀಚೆಗೆ ಅವರು ಏನು ಮಾಡಿದ್ರು, ಪ್ರಾಸಿಕ್ಯೂ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೊಟ್ಟಿರೋದು ಅದು ಬಹಳ ತಪ್ಪು ಮಾಡಿದ್ದಾರೆ. ಇದು ಅವರೊಬ್ಬರ ವಿರುದ್ಧ ಅಲ್ಲ, ಇದು ಅವರು ಮಾಡಿರೋದು. ಇದು ನಮ್ಮ ಕನ್ನಡಿಗರ ಮೇಲೆ, ಪ್ರತಿಯೊಬ್ಬರ ಮೇಲೆ ಮಾಡಿರೋ ಇದು ದೌರ್ಜನ್ಯ ಷಡ್ಯಂತ್ರ ಇದು. This is a democratically elected government. One hundred and thirty six M L As. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಆಗಲೇ ಒಂದೂವರೆ ಆಗಿದೆ. ನಾನು ನಮ್ಮ ನಮ್ಮ ಇಡೀ ದೇಶದಲ್ಲಿ ನಾವೆಲ್ಲರೂ ಸಹ ನಾವು ನೋಡ್ತಾ ಇದ್ದೀವಿ, ನಮ್ಮ ರಾಜ್ಯದಲ್ಲೇ ಅಲ್ಲ, ತಮಿಳ್ನಾಡಲ್ಲಿ ಗವರ್ನರ್ ಕಚೇರಿನ ಹೇಗೆ ಉಪಯೋಗ ಉಪಯೋಗಿಸ್ಕೊಂಡ್ರು ಅಂತ ನಾವು ನೋಡಿದ್ದೀವಿ, ತೆಲಂಗಾಣ ಅಲ್ಲೂ ಸಹ ನೋಡಿದ್ದೀವಿ, ಮಹಾರಾಷ್ಟ್ರ ಅಲ್ಲೂ ಸಹ ನೋಡಿದ್ದೀವಿ, ಕೇರಳ ಕೇರಳದಲ್ಲೂ ಸಹ ನೋಡಿದ್ದೀವಿ. ಒಂದು ಬಿ ಜೆ ಪಿ ಕೈಗೊಂಬೆ ಆಗಿ ಗವರ್ನರ್ ಇವತ್ತು ಆಗಿದ್ದಾರೆ. ನಾನು ಗವರ್ನರ್ಗಾಗಿರಲಿ ಬಿ ಜೆ ಪಿ ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ನಾವು ಪ್ರತಿಯೊಬ್ಬ ಏಳು ಕೋಟಿ ಕನ್ನಡಿಗರು ನಮ್ಮ ಸಿದ್ದರಾಮಯ್ಯ ಸರ್ ಅವ್ರ ಜೊತೆ ಇದ್ದೇವೆ. ನಾವೆಲ್ಲ ಮಹಿಳೆಯರು ಸಿದ್ದರಾಮಯ್ಯ ಸರ್ ಜೊತೆ ಇದ್ದೀವಿ ನಾವು. ಇದು ನಮ್ಮ ಸ್ವಾಭಿಮಾನದ ಪ್ರಶ್ನೆ. ನಮಗೆ ಪ್ರತಿಯೊಬ್ಬರು ಈ ಆಂದೋಲನ, ಇದು ಜಸ್ಟ್ ಒಂದು ಟ್ರೈಲರ್ ಅಷ್ಟೇ ಇದು ಈ ಒಂದು ಪ್ರತಿಭಟನೆ. ಕಾನೂನು ಕಾನೂನಿನ ಮೆಟ್ಲು ನಾವು ಈ ಹೋರಾಟ ನಾವು ಪ್ರಾರಂಭ ಮಾಡಿದ್ದೀವಿ. ನಮಗೆ ಜನ ಸಹ ನಾವು ಜನ ಸಹ ಎಲ್ಲ ಕನ್ನಡಿಗರು ನೋಡ್ತಾ ಇದ್ದಾರೆ. ಈ ರೀತಿ ಮಾಡ್ತಿರೋದಕ್ಕೆ ಅವರು ನಮಗೆ ನೂರ ಮೂವತ್ತಾರು ಸೀಟ್ ಕೊಟ್ಟು ನಮಗೆ ಆಶೀರ್ವಾದ ಮಾಡಿರೋದು. ನಾನು ಮತ್ತೊಮ್ಮೆ ನಾನು ಏನಂತ ಹೇಳಕ್ಕೆ ಬಯಸ್ತೀನಿ ಅಂದರೆ, ಪ್ರತಿಯೊಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಎಲ್ಲ ಮಹಿಳೆಯರು, ಎಲ್ಲ ನಾವು ಕನ್ನಡಿಗರು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಸಾಹೇಬ್ರ ಜೊತೆ ನಾವು ಇದ್ದೀವಿ. ಧಿಕ್ಕಾರ ಧಿಕ್ಕಾರ, Governor, governor, go back, governor. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.